ಹಲೋ ಸ್ನೇಹಿತರೆ, good morning. So first time ನಾನು ಹೊರಗಡೆ ಬಂದು ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಎಸ್, ನೋಡೋಣ. ಚಳಿ ಆಗ್ತಾಯಿದೆ, ಹಾಗಾಗಿ ಟೊಪ್ಪಿ ಹಾಕ್ಕೊಂಡಿದ್ದೀನಿ. ಒಳಗಡೆ ಅವರೆಲ್ಲ ಮಲಗಿದಾರಲ್ಲ, ಧನ್ಯ ಇದ್ದಾಳೆ, ಹಾಲಲ್ಲಿ ಮಲಗಿದ್ದಾಳೆ, ಮತ್ತು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಹೊರಗಡೆ ಬಂದಿದ್ದೀನಿ. ಎಸ್, ಇದು ಒಂಥರ ಚೆನ್ನಾಗಿದೆ. ಅಲ್ಲಿ ಹಾಕ್ಕೊಂಡಿದ್ದೀನಿ ಮ್ಯಾಟು. ಇವಾಗ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ. ಎಸ್, ಎಲ್ಲ ಹೊಸ ಥರ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರಬೇಕು ಜೀವನದಲ್ಲಿ.
ಸೊ ಫಸ್ಟ್ ಟೈಮ್ ನಾನು ಹೊರಗಡೆ ಟೆರೆಸಲ್ಲಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಕತ್ಲೆ ಆಗಿರೋದ್ರಿಂದ ವೀಡಿಯೋ ಏನೂ ಬರ್ತಾ ಇಲ್ಲ. ಬಟ್ ನಾನು ಯಾಕೆ ತೋರಿಸ್ದೆ ಅಂದರೆ, ಕೆಲವು ಸಲ ನಾವು ಸಿಚುವೇಶನ್ನ ಬ್ಲೇಮ್ ಮಾಡ್ತೀವಿ. ನಮ್ಮ ಮನೆಗೆ ಯಾರೋ ಬಂದಿದ್ದರು, ಹಾಗಾಗಿ ನನಗೆ ಒಂದಿನ ಸ್ಕಿಪ್ ಆಗೋಯಿತು, ಅಥವಾ ನನಗೆ ಹೊರಗಡೆ ಹೋಗೋದಿತ್ತು, ಅಥವಾ ಏನೋ ಒಂದು ಎಕ್ಸ್ಟ್ರಾ ಕೆಲಸ ಇತ್ತು. ಹೀಗೆ ಕೆಲವು ಸಲ ಸಮಯವನ್ನು ನಾವು ಬ್ಲೇಮ್ ಮಾಡ್ತೀವಿ, ಸಂದರ್ಭವನ್ನು ಬ್ಲೇಮ್ ಮಾಡ್ತಾ ಇರ್ತೀವಿ, ನನ್ನ ಹತ್ರ ಅದಕ್ಕೋಸ್ಕರ ಆಗಿಲ್ಲ ಅಂತ. ಸೊ ಅದಕ್ಕಿಂತ ನಾವು ಆ ಟೈಮಲ್ಲಿ ನಾವು ಏನು ಬೆಸ್ಟ್ ಕೊಡ್ಬೋದು, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನಮ್ಮ ಟೈಮಿಗೆ ನಾವು ಎಕ್ಸಸೈಸ್ ಮಾಡಿಬಿಡ್ಬೇಕು. ಫುಡ್ ಕಂಟ್ರೋಲ್ ನಮ್ಮ ಹತ್ರನೇ ಇರುತ್ತೆ. ಸೊ ಒಂಚೂರು ಕಂಟ್ರೋಲ್ ಮಾಡ್ಕೋಬೇಕು. ಸೊ ಹಾಗಾಗಿ ಕಾರಣ ಹುಡುಕ್ತಾ ಹೋದರೆ ಮಾಡದೇ ಇರೋದಕ್ಕೆ ಸಾವಿರ ಕಾರಣ ಸಿಗುತ್ತೆ. ಮಾಡಬೇಕು ಅಂತ ದೃಢ ಸಂಕಲ್ಪ ಮಾಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಹಾಗಾಗಿ Situation blame ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಆ ಟೈಮಲ್ಲಿ ಏನು ನಮ್ಮ ಹತ್ರ ಬೆಸ್ಟ್ ಆಗುತ್ತೆ ಅಂತ ನೋಡಿಕೊಂಡು ಮಾಡ್ತಾ ಹೋಗಬೇಕು. ಇದು ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ಹೊರಗಡೆ ಬಂದು ಎಕ್ಸಸೈಸ್ ಮಾಡಿದೆ. ತುಂಬ ಚೆನ್ನಾಗಿತ್ತು, ಹೊಸ ಎಕ್ಸ್ಪೀರಿಯನ್ಸ್ ಇದು, ತುಂಬಾ ಚೆನ್ನಾಗಾಯಿತು ನನಗೆ.
ಎಸ್, ಎಕ್ಸಸೈಸ್ ಮುಗೀತು ನಂದು. ಚೆನ್ನಾಗಾಯಿತು ಹೊರಗಡೆ ಎಕ್ಸಸೈಸ್ ಮಾಡಿದ್ದು. ಈ ಒಂದು ಆಕಾಶದ ಕೆಳಗೆ ಕುತ್ಕೊಂಡು ಮಲ್ಕೊಂಡಾಗ ಆಕಾಶ ನೋಡ್ತಾ ಎಕ್ಸಸೈಸ್ ಮಾಡಿದ್ದು, ಮರಗಳನ್ನೆಲ್ಲ ನೋಡ್ತಾ ಇರೋದು ಒಂಥರ ಮಸ್ತಾಯಿತು ಹೊರಗಡೆ ಎಕ್ಸಸೈಸ್ ಮಾಡಿದ್ದು. ಸೊ ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು ನನಗೆ. ಎಸ್, ಇವಾಗ ನಾನು ತಿಂಡಿ ಎಲ್ಲ ಮಾಡಬೇಕು. ಏನೇನು ಮಾಡ್ತೀನಿ, ಸಂಜೆವರೆಗೆ ಏನೆಲ್ಲ ತಿಂತೀನಿ ಅದನ್ನೆಲ್ಲ ತೋರಿಸ್ತೀನಿ. ನಂಗೆ ಜಾಸ್ತಿ ಸ್ವೆಟ್ಟೇ ಬಂದಿಲ್ಲ ಇವತ್ತು, ಸ್ವೆಟ್ ಆಗಿಲ್ಲ, ಸ್ವಲ್ಪ ಅಷ್ಟೇ ಆಗಿತ್ತು. ಎಸ್, ಎಕ್ಸಸೈಸ್ ಅಂತೂ ಮಾಡಿದೆ. ಹಾಫ್ ಆನ್ ಅವರ್ ಎಕ್ಸಸೈಸ್ ಆಯಿತು ನಂದು. ಹಾಫ್ ಆನ್ ಅವರ್ ಮಾಡ್ತೀನಿ, ಇಲ್ಲ ಒಂದೊಂದಿನ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಮಾಡಬೇಕು ಅಂದರೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಅಂದರೆ ಇವಾಗ ನಾನು ಸಂಜೆನೂ ಮಾಡ್ತಾ ಇರೋದ್ರಿಂದ ಹಾಫ್ ಆನ್ ಅವರ್ ಅಂತ ಇಟ್ಕೊಂಡಿದ್ದೀನಿ. ಸೊ ಹೋಗೋಣ ಒಳಗಡೆ.
ಬೆಳಗ್ಗೆ ತಿಂಡಿಗೆ ರಾಗಿ ದೋಸೆ ಮತ್ತು ತರಕಾರಿ ಸಾಂಬಾರು.
ರಾಗಿ ಅಂದರೆ ನಾನು ಅಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಸಿ ಅದನ್ನು ಒಂದು ಸಲ ರುಬ್ಕೊಂಡು ರಾತ್ರಿ ಬೆಳಗ್ಗೆ ಸ್ವಲ್ಪ ಈ ರಾಗಿ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇರೋದು. ಚೆನ್ನಾಗಾಗಿತ್ತು ದೋಸೆ, ಗರ್ಗರಿಯಾಗೆ ಬಂತು. ಯಾಕಂದರೆ ನಾನು ಮೊದಲನೇ ದಿನ ರುಬ್ಬಿ ಇಟ್ಕೊಂಡಿರೋದಕ್ಕೆ ಹಿಟ್ಟು ಹಾಕಿ ಇದು ಮಾಡಿದ್ರಿಂದ ಚೆನ್ನಾಗಿ ಗರ್ಗರಿಯಾಗಿ ಬಂತು. ಸೊ ನನ್ನ ನಾದಿನಿ ಇನ್ನೇನು ಹೊರಡ್ತಾಳೆ, ಕಾಲೇಜಿಗೆ ಹೋಗಬೇಕು ಬೇಗ, ಅದಕ್ಕೋಸ್ಕರ ಬೇಗ ಫಸ್ಟೇನೆ ದೋಸೆ ಮಾಡ್ತಾಯಿದ್ದೀನಿ. ಆನಂತರ ಅಡುಗೆ ಕೆಲಸ ಮುಂದುವರಿಸ್ಕೊಳ್ತೀನಿ. ಅನಗಂಗಂತೂ ಫುಲ್ ಖುಷಿಯಾಗಿತ್ತು, ಅವಳು ತುಂಬ ಮಾತಾಡ್ತಾ ಇದ್ಲು ಅನಗ. ಅದಾದಮೇಲೆ ನಾನು ನಾನು ತಿಂಡಿ ತಿಂದೆ. ಎರಡು ದೋಸೆ, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಸಾಂಬಾರು. ನಮ್ಮ ಕಡೆ ಎಲ್ಲ ದೋಸೆ ಜೊತೆ ನೆಂಚ್ಕೊಳ್ಳೋದಕ್ಕೆ ಬಾಳೆಹಣ್ಣು ರಸಾಯನ ಅಂತ ಮಾಡ್ತಾರೆ, ಹಾಗಾಗಿ ನನಗೆ ಬೆಳಗ್ಗೆ ತಿಂದು ರೂಢಿ ಇದೆ. ಅದಾದಮೇಲೆ ಮಧ್ಯಾಹ್ನ ನಾನು ಸಿಹಿ ಗುಂಬಳಕಾಯಿ ಚಪಾತಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಅನಗನ ಫೇವ್ರೇಟ್ ಇದು. ಅವಳು ಹೇಳಿದ್ಲು ಪಿಂಕ್ ಚಪಾತಿ ಅಥವಾ ಯೆಲ್ಲೋ ಕಲರ್ ಚಪಾತಿ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಪ್ಲೇನ್ ಚಪಾತಿ ನಾನು ಕೊಡೋದಿಲ್ಲ, ಅದಕ್ಕೆ ಏನಾದರೂ ಒಂದು ತರಕಾರಿ ಅಥವಾ ಸೊಪ್ಪು ಹಾಕಿನೇ ಮಾಡೋದು. ಇವತ್ತು ಸಿಹಿ ಗುಂಬಳಕಾಯಿದು ಮಾಡ್ಕೊಂಡಿದ್ದೆ. ಅಡುಗೆ ಎಲ್ಲ ಬೇರೆದಷ್ಟು ರೆಡಿಯಾಗಿತ್ತು, ಜೊತೆಗೆ ಒಂದು ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಬೆಂಡೆಕಾಯಿ ಪಲ್ಯ, ಹಾಗೆ ದಾಲ್ ಮತ್ತು ಈ ಥರ ಒಂದು ಚಪಾತಿ, ಅನ್ನ, ಕೆಂಪಕ್ಕಿ ಅನ್ನ ಮಾಡಿದ್ದೆ, ಊರಿಂದ ತಗೊಂಬಂದ್ಕೊಂಡಿದ್ದೆ. ಸೊ ಕೆಂಪಕ್ಕಿ ಅನ್ನ ಎಲ್ಲನೂ ಇವತ್ತು ಮಧ್ಯಾಹ್ನದ ಊಟ ಚೆನ್ನಾಗಾಯಿತು. ಆ ಅನ್ನ ಮತ್ತು ಚಪಾತಿ ಮತ್ತು ಎಕ್ಸ್ಟ್ರಾ ನಾನು ಹಾಕ್ಕೊಳ್ಳೋದಿಲ್ಲ, ಆದರೆ ಈ ಪಲ್ಯ ಮತ್ತು ಇದೆಲ್ಲ ಮಾಡ್ತೀವಲ್ಲ ದಾಲು, ಅದನ್ನು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೋಬೋದು, ತೊಂದರೆ ಇಲ್ಲ. ಸೊ ಕೆಲವು ಸಲ ನೀವು ಮಾಡೋ ಕಮೆಂಟ್ಗಳಿಗೆಲ್ಲ ನನಗೆ ರಿಪ್ಲೈ ಮಾಡೋಕ್ಕೆ ಸಾಧ್ಯ ಆಗದೇ ಇರ್ಬೋದು, ಯಾಕ್ ಯಾಕಂದರೆ ಪ್ರತಿದಿನ ವೀಡಿಯೋ ಶೂಟ್ ಮಾಡಬೇಕು, ಪ್ರತಿದಿನ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ತಕ್ಷಣ ನಾನು ಮತ್ತೆ ನೆಕ್ಸ್ಟು ವೀಡಿಯೋ ಶೂಟ್ ಮಾಡಬೇಕು, ಅಡುಗೆ ಎಲ್ಲ ನಾನೇ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾಯಿದೆ. ಇಲ್ಲಿ ಕೆಂಪಕ್ಕಿ ಅನ್ನ, ಬೆಂಡೆಕಾಯಿ ಪಲ್ಯ, ದಾಲು, ಮೊಸರು, ಒಂದೇ ಒಂದು ಚಪಾತಿ. ಸೊ ಇಷ್ಟು ನಾನು ಮಧ್ಯಾಹ್ನದ ಊಟಕ್ಕೆ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ಮೊಸರು ಹಾಕ್ಕೊಂಡ್ರಂತೂ ಹೊಟ್ಟೆ ಫುಲ್ ಆಗುತ್ತೆ. ಸೊ ಅದಾದಮೇಲೆ ಸಂಜೆ ನಾನು ಮಧ್ಯದಲ್ಲಿ ಏನಾದರೂ ಹಣ್ಣು ಏನಾದರೂ ತಿಂತೀನಿ ಆಯಿತಾ. ಸೊ ನೀವು ಕೂಡ ಹಣ್ಣು ಅಥವಾ ಸೌತೆಕಾಯಿ, ಕ್ಯಾರೆಟು ಏನು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ನಾನು ಮಧ್ಯದಲ್ಲಿ ಸ್ನ್ಯಾಕ್ಸ್ ಥರ ತಿಂತೀನಿ, ಬೇರೆ ಏನೂ ಸ್ನ್ಯಾಕ್ಸ್ ತಿನ್ನೋದಿಲ್ಲ. ಸೊ ಅಂದರೆ ಚಿರುಮುರಿ ತೊಗೊಂಬಂದಿದ್ನಲ್ಲ, ರಾಗಿ ಚಿರುಮುರಿ, ಅದೆಲ್ಲ ಒಂದು ಸ್ವಲ್ಪ ಬೇಕಿದ್ದರೆ ತುಂಬ ಆಸೆ ಆಗ್ತಿದ್ರೆ ಅದನ್ನು ಸ್ವಲ್ಪ ಕರ್ಮ್ ಕರ್ಮ್ ತಿನ್ನೋಕ್ಕಾಗುತ್ತೆ ಅಂತ ಅದೊಂದು ಚೂರು ತಿಂತೀನಿ ಅಷ್ಟೇ. ಹಾಗೆ ನನಗೆ ಸುಮಾರು ಜನ ನೀವು ಎಷ್ಟು ಹೈಟ್ ಇದ್ರಿ ಅಂತ ಕೇಳ್ತಾಯಿದ್ರು. ನಾನು ನಿನ್ನೆ ಮೆಜರ್ ಮಾಡಿ ನೋಡಿದ್ದು ಫೈವ್ ಪಾಯಿಂಟ್ ಟೂ ಇದ್ದೀನಿ. ನನಗೆ ಆ ಹೈಟು ಮತ್ತು ವೆಯ್ಟ್ ಮ್ಯಾಚ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ನನಗೆ ಸೂಟ್ ಆಗಲ್ಲ, ಯಾಕಂದರೆ ನನ್ನ ಬೋನ್ ವೆಯ್ಟೆಲ್ಲ ಜಾಸ್ತಿ ಇದೆ. ಸೊ ಅದು ಎಲ್ಲರ ಹತ್ರನೂ ರೀಚ್ ಆಗೋಕ್ಕೆ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅದೊಂದು ಜನ್ರಲಾಗಿ ಇಟ್ಕೋಬೋದು, ಇಷ್ಟು ಹೈಟಿಗೆ ಇಷ್ಟು ವೆಯ್ಟು ಅಂತ. ಸೊ ನನಗದು ಸೂಟ್ ಆಗಲ್ಲ, ನಾನು ಅದು ಮಾಡೋಕ್ಕೂ ಹೋಗಲ್ಲ. ನನಗೆ ಅರವತ್ತರ ಕೆಳಗೆಲ್ಲ ಇಳಿಬೇಕು ಅಂತಲೂ ಇಲ್ಲ. ಅರವತ್ತ್ಮೂರು ಇದ್ದೀನಿ ಅಂದರೆ ಒಂದು ಅರವತ್ತು ಅರವತ್ತೊಂದು ಹಿಂಗಾದರೂ ಸಾಕು. ನನಗೊಂದು ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಈ ಚಾಲೆಂಜ್ ತೊಗೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಸಣ್ಣ ಆಗಬೇಕು ಅಂತಲೂ ಇಲ್ಲ, ಇದರಿಂದ ಏನು ತುಂಬ ತೀರಾ ಸಣ್ಣ ಆಗ್ಬಿಡ್ತೀನಿ ಅಂತಲೂ ಇಲ್ಲ. ನನ್ನ ಬಾಡಿ ಒಂದು ವೇಟ್ಗೆ ಅಡ್ಜಸ್ಟ್ ಆದಮೇಲೆ ಅದು ಅಷ್ಟು ಇನ್ನೂ ಕೆಳಗಡೆ ಹೋಗೋಕ್ಕೆ ಕೊಡೋದಿಲ್ಲ. ಸೊ ಆಲ್ರೆಡಿ ನಾನು ಹತ್ತು ಕೆ ಜಿ ಇಳಿಸಿದ್ದೀನಿ.
ಹಾಫ್ ಆನ್ ಅವರ್ ಎಕ್ಸಸೈಸ್ ಆಯಿತು, ಬೆವರು ಹರಿತಾ ಇರೋದು ಕಾಣಿಸ್ತಾ ಇದೆ ಅಲ್ವಾ? ಸೊ ಎಸ್, ಬೀಳ್ತಾ ಇದೆ. ನನಗೆ ತುಂಬ ಖುಷಿ ಆಗುತ್ತೆ ಈ ಥರ ಎಕ್ಸಸೈಸ್ ಮಾಡಿ ಸ್ವೆಟ್ ಆದಾಗ. ಎಷ್ಟೊಂದು ಫ್ಯಾಟ್ ಕರಗ್ತಾ ಇದೆ. ಮನಸ್ಸಲ್ಲಿ ಅಂದ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಫಸ್ಟು ಸಂಕಲ್ಪ ಮಾಡ್ಕೋಬೇಕು, ಎಸ್ ನನ್ನ ಈ ಒಂದು ಎಕ್ಸಸೈಸಿಂದ ನನ್ನ ಫ್ಯಾಟ್ ಚೆನ್ನಾಗಿ ಕರಗ್ತಾ ಇದೆ, ನನ್ನ ದೇಹದ ಏನು ಏನು ಒಂದು ಒಳ್ಳೆ ಶೇಪಿಗೆ ಬರ್ತಾ ಇದೆ, ನನಗೆ ಬೇಕು ಎಷ್ಟು ಇಳಿಸ್ಬೇಕು ಅಂತ ಅಂದ್ಕೊಂಡಿದ್ನೋ ಅಷ್ಟಕ್ಕೆ ನನ್ನ ತೂಕ ಇಳಿತಾ ಇದೆ, ಒಂದು ಐಡಿಯಲ್ ವೇಟ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಬಂದು ಬರ್ತಾ ಇದೆ. ಎಸ್, ಇದು ನನಗೆ ವರ್ಕೌಟ್ ಆಗುತ್ತೆ ಆಗುತ್ತೆ ಅಂತ ಸಂಕಲ್ಪ ಮಾಡ್ಕೋಬೇಕು. ಖಂಡಿತ ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಹತ್ರ ಆಗಲ್ಲ ಆ ಥರದ ಮೈಂಡ್, ಒಂದೇ ಒಂದು ಥಾಟ್ ಕೂಡ ಮೈಂಡಲ್ಲಿ ಅಂದ್ಕೋಬೇಡಿ. ಎಸ್ ಆಗುತ್ತೆ, ನಿಧಾನಕ್ಕಾಗತ್ತೆ, ಟೈಮ್ ತಗೊಳ್ಳೋಣ, ಓಕೆನಾ? ಎಸ್, ಇನ್ನು ಸಂಜೆ ಏನು ಊಟ ಅಂತ ನೋಡಬೇಕು, ಅದನ್ನು ಕೂಡ ತೋರಿಸ್ತೀನಿ, ಓಕೆನಾ? ಎಸ್, ಎಷ್ಟು ಯಾರೆಲ್ಲ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟ್ ನನಗೆ ಮತ್ತಷ್ಟು ಮತ್ತಷ್ಟು ಸ್ಫೂರ್ತಿ ಕೊಡುತ್ತೆ, ಓಕೆನಾ?
ನೈಟ್ ಇವತ್ತು ರುಚಿ ರುಚಿಯಾಗಿ ಹೆಸರು ಕಾಳಿನ ಸಲಾಡ್ ಮಾಡ್ಕೊಳ್ಳೋಣ. ಹೆಸರು ಕಾಳು ನಾನು ಮೊದಲೇ ಒಂದು ಎರಡು ಗಂಟೆ ನೆನೆಸಿಟ್ಕೊಂಡಿದ್ದೆ, ಅದನ್ನು ಇವಾಗ ಬೇಯಿಸ್ಕೊಂಡೆ. ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಬೇಯಿಸಿರೋ ಹೆಸರು ಕಾಳಿಗೆ ಇದನ್ನೆಲ್ಲನೂ ಸೇರಿಸ್ಕೊಳ್ಳೋಣ. ಇದು ಎಷ್ಟು ರುಚಿಯಾಗಿರುತ್ತೆ ಅಂದರೆ ದಿನಾ ದಿನ ಏನೋ ಒಂದು ಹೊಸ ಥರ ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತಾಯಿದ್ರೆ ಡಯೆಟ್ ವಾವ್ ಎಷ್ಟೊಂದು ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ನಾವು ಇದನ್ನು ಏನೋ ಹೊರಗಡೆ ಹೋದಾಗ ಏನೋ ಒಂದು ಚಾಟ್ ತಿನ್ಕೊಂಬಂದಾಗ ಮನೆಗೆ ಬಂದಾಗ ಮತ್ತೆ ನಮಗೆ ಏನು ಹಸಿವೆ ಇರಲ್ವಲ್ಲ, ಆ ಥರ ಫೀಲ್ ಮಾಡ್ಕೋಬೇಕು, ಏನೋ ರುಚಿ ರುಚಿಯಾಗಿ ತಿಂದಿದ್ದೀನಿ ಇವತ್ತು ಅಂತೇಳಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣಿನ ರಸ ಎಲ್ಲ ಹಾಕ್ಕೊಂಡು ಇವಾಗ ತಿಂತಾಯಿದ್ರೆ ಎಂಥ ಮಜವಾಗಿರುತ್ತೆ. ಆಹಾ, ನನಗಂತೂ ಒಂಥರ ಎಂಜಾಯ್ ಮಾಡ್ತಾಯಿದ್ದೀನಿ ನಾನು ಇದನ್ನೆಲ್ಲ. ಸೊ ಸದ್ಯಕ್ಕೆ ಈ ಥರ ನೈಟು ಸ್ವಲ್ಪ ಲೈಟಾಗಿ ತೊಗೊಳ್ತಾ ಇರೋದು, ಆನಂತರ ಸ್ವಲ್ಪ ಶಿಫ್ಟ್ ಆಗೋಣ. ಎಷ್ಟು ರುಚಿಯಾಗಿತ್ತು ಅಂದರೆ ಈ ಹೆಸರು ಕಾಳು ಬೇಯಿಸಿರೋದ್ರಿಂದ ತರಕಾರಿ ಜೊತೆ ತುಂಬಾ ರುಚಿಯಾಗಿತ್ತು ಸ್ನೇಹಿತರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನಾಳಿನ ವಿಡಿಯೋದಲ್ಲಿ. ನಮಸ್ಕಾರ.